ಹಾ, ಬಾಪ ಬಾ. ಅಗ ಮನಗಂಡ ಮಸ್ತ್ ಮೀನ್ ಬಿದ್ದಾವ. ಏನು ಇದನ್ನ ಇವತ್ತ ಮನಗಂಡ ಫ್ರೈ ಮಾಡಿ ಇಲ್ಲಿ ಮನಗಂಡ ಬೋಣೆ ಎಲ್ಲ ತಂದೆವು, ಬೋಗಾಣಿ ಮಸಾಲಿ ಎಲ್ಲ ಐತಿ. ಕೊಯ್ದು ಮಸ್ತ್ ಅಗ ಒಂದೊಂದ್ ಕಿಲೋ ಮೀನ್ ಅದ ನೋಡಗ. ಇದನ್ನ ಇಲ್ಲಿ ಇಡೋಣ. ಹಾ, ಚಾಕು ಅಂತೂ ಮಸ್ತ್ ಐತಿ. ಏನ್ ತಿಕ್ಕುನ ಮೊದಲ, ಯಾಕಂದ್ರ ಮೀನ್ ದೊಡ್ಡವು ಕೊಯ್ಯಕ್ ಬೇಕಲ್ಲ. ಹಾ. ಒಂದ್ ಕೆಲಸ ಮಾಡು, ಒಂದ್ ಮೂರು ಇದು ತೊಂಬ, ಒಲಿ ಹಾಕೋಣ ಇಲ್ಲಿ.
ಎಲ್ಲಿ ಹಾಕೊಂಬ್ರಿ?
ಹಾ, ಮತ್ ಒಲಿ ಬೇಕಲ್ಲ, ಕಲ್ ತೊಂಬ, ಕಲ್ ತೊಂಬ, ಬಡ ಬಡ. ಹಾ, ಹಾಕ್. ಹಾ, ಈಗ ಮೀನ ಕೊಯ್ದ, ಮೀನ ಕೊಯ್ದ, ಮೀನ ಕೊಯ್ದ, ಇದು ಮಾಡು. ಹಾ.
ಇಲ್ಲ.
ಇವನ್ ಕೆಲಸ ಮಾಡು, ಬಡ ಬಡ ಒಂದು ಕಟ್ಟಿಗೆ ತುಂಬ ಹೋಗು. ಒಲಿ ಒಲಿ ಕಟ್ಟಿಗೆ ತುಂಬ. ಹಾ. ಹಾಕ್ ಕಡೆ. ನೋಡ್ರಪ್ಪ, ನಮ್ಮ ವಿಡಿಯೋ ಇಂಥವು ಅದಾವು. ಮನಗಂಡ ಅವನವನು ಹಿಂಗ ಮಾಡಿ ಅವನವನು ಊಟ ಮಾಡಿ ಹೊಡೆದ್ರ ಅವನವನು ಅಡವ್ಯಾಗ ಹತ್ತು ರೊಟ್ಟಿ ಹೊಡಿತೀರಿ ನೀವು. ಏನೈತಿ ಅವನವನ ಜೀವನದಾಗ? ಸೇತ ತಿನ್ನೋದು ಉಣ್ಣೋದು, ಮತ್ತೇನು ಇಲ್ಲ. ಮಸ್ತ್ ಅವನವನ ಖಾರ ಪುಡಿ ಮಸಾಲೆ ಎಲ್ಲ ತಂದೆ. ಇವತ್ತ ಮೀನದ ಮಸಾಲ ಮಾಡಿದ್ರ ಏನ್ ಅನ್ಬೇಕು ನೀವು? ನೆನ್ಸಿರ್ಬೇಕು, ನೆನ್ಸಿರ್ಬೇಕು. ಟರ ಅಂದ್ರ ನೋಡಿ, ಟರ. ನೋಡ ಮೇಲೆ ಹೆಂಗದಾವ. ರೈಟ್. ಕಡಿತಾವ? ಏ, ನೀನ ನೋಡಿಲ್ಲ. ಏ, ಏನು?
ಹೇಳಿದೆ ಇಲ್ಲ ನಿನಗ ಕಡಿತಾವತ್ತ.
ಅವನವನ ಇದೇನು ಮಾರ, ಬಾಯ ತೆಗದೈತಲ್ಲೋ ಅವನವನ. ಏನ್ ಕಟ್ ಕಡಿತೈತು ಮೀನ?
ಮತ್ತ್ ಸಾವ್ಕಾಶ ಇದು ಮಾಡ.
ಏ ಅಪ್ಪೋ, ಹೋದ್ ಸಲ ಕೈ ಹರಿದಿತ್ತು, ಈಗ ಮೀನ್ ಕಡಿತಿ ನೋಡ್ಲ್ಯಾಗ. ಎಂತದು ಮಾರಾಯ ಅವನವನ. ಇಲ್ಲಿ ಅವನವನ.
ಸಾವ್ಕಾಶ ಕೈ ಹಚ್ಕೊಂಡಿ ಮತ್ತೆ.
ಏನೋ ನೀನು, ಇಂಥ ಮೀನುಗಳು ಅದಾವ ಅಂದ್ರ ಭಾಳ ವಿಚಿತ್ರಪ್ಪ. ಅವನವನ ಮೀನು ಕಡಿತಾವ ಅಂದ್ರ.
ಭಾಳ ಡೇಂಜರು.
ಏ, ಕಂಡಾಪಟ್ಟಿ ಡೇಂಜರ್ ಅಲ್ಲೋ ಮಾರ್ರೆ.
ಮತ್ತೆ ಮುಳ್ಳಿಲ್ಲ ಇದ್ರಾಗ.
ಮುಳ್ಳಿಲ್ಲಪ್ಪ, ಕಟಾನ ಮುಳ್ಳದಾವ. ಇಲ್ಲಿ ಲಗ ಎಂತಿಂತ ಮುಳ್ಳದಾವ ಮೀನುಗಳಿಗೆ ಮಳ್ಳ.
ಸಾಕಲ್ಲ ದೋಸ್ತ, ಇದ್ರ ನಮ್ ಪೀಸ್ ಸಾಕಲ್ಲ?
ಸಾಕ್.
ಇಬ್ಬರಿಗೆ ಮನಗಂಡ ಸಾಲ್ತಾವಿಲ್ಲ? ಮನಗಂಡ ಅವ್ರು ಆದ್ರ ಅವ್ರು ಹೋಗಲ್ದಕ್ಕ ಅವ್ರು ನಾ ನೀನ್ ನೋಡಿಲಿ, ಅವ್ರಿಗೇನು ಬೈಕ್ ಕಳ್ಸಿಲ್ಲ. ಆ ಮಕ್ಕಳು ಮೂರು ಮಂದಿ ನಾಯಿ ಇದ್ದಂಗ ಅಡಿಗಾಲ್ನ ಮೂಸ್ ನೋಡ್ಕೊಂಡ್ ಬಂದೇ ಬರ್ತಾರ ನೋಡಕತ್ನಿ. ಏನ ಬಂದ್ ಬಂದ್ ಅವ್ರು ತಿಂದೇ ತಿಂತಾರ. ಆ ಪುರುಷಗಳು ಬಾಳ್ ನಿಂತಾರ.
ಕೊಡಂಬೇಡ ಅವ್ರಿಗೆ, ಅವ್ರ್ ಕೊಡಂಬೇಡ.
ಹಾಕಿ ತಿನ್ ಬರ್ಲಿಲ್ಲ ಮಕ್ಳು ಅವ್ರು. ಏನ ಈ ಮೀನ್ ಹೆಂಗ್ ನನ್ ಕಡ್ದೈತಲ್ಲ, ಇದೇ ಮೀನ್ ಹಿಡಿದವ್ರು ಅವ್ರ ಬಾಯಾಗ ಹೆಂಗೆ ನುಂಗಿಸ್ಬಿಡೋಣ ಅವ್ರ ಮಕ್ಕಳ ಅವ್ರನ್ನ. ಹಾಕ್ ನೀರ್ ಹಾಕಿ ಇನ್ನೊಂದ್ ಸ್ವಲ್ಪ ಬಡ ಬಡ. ಹಾ, ಸಾಕ್ ಬಿಡು. ಏನ ನಡಿಪ, ಬಡ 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 ಟಮಾಟಿ ಏನ ಅವೆಲ್ಲ ಹೊರ್ತೀವಿ ಬಡ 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 ಮನಗಂಡ ನಾವ್ನ. ಹಾ, ಎಲ್ಲ ಇದ್ರಾಗ ಹಾಕಿದಾಗ.
ಇದ್ರಾಗ?
ಎಲ್ಲ ಹಾಕಿದ್ರಾಗೆಲ್ಲ. ಹಾ, ಹಾಕ್ ಟಮಾಟಿ ಮಸಾಲೆ ಎಲ್ಲ ಹಾಕ್. ಏನೇನೋ ಮಾರ, ಎಲ್ಲೆಲ್ಲ ಒಂದೊಂದ್ ದಾರು ಬೀರ ಬರೀ ಇವೆ ಕಾಣ್ತಾವಲ್ಲ, ಎಲ್ಲ ಬರೀ ಪಾರ್ಟಿ ಅದೇ ಮಾಡ್ತಾರೆ ಏನ?
ಅದೇ ಮಾಡ್ತಾರ ನೋಡ್.
ಏ ಮನಗಂಡಪ್ಪ ನೋಡಿ ಲಗ ಎಲ್ಲಿ ಬೇಕಾದಲ್ಲ ಅವನು ಖಾಂಜನ ಬೀರ ಬರೀ ದಾರು. ನಾವ್ ಅದೇನಪ್ಪ, ನಾವ್ ಶುದ್ಧ ಶಾಕಾಹಾರಿ. ವಾರಕ್ಕೊಂದ್ಸಲ ಬರ್ತೀವು, ಮೀನ, ಅಡವಿ ಕೋಳಿ, ಏನ ಅವನವನ ಹಾ ಮಲ್ಲ ಇಂತ ಯಾವ ಸಿಕ್ಕರ ಬಂದ್ಕೊಂಡು ಹೊಡೆದು ಇದೇ ಮಾಡೋದು ನಿಮ್ಯಾಗ ನಾವು.
ನಡಿ, ಇದೇ
ಹಾ, ಇದೇ ಮಾಡೋದು ನೋಡು.
ಮಾಡಮ್ ಬಿಡುಮ.
ಬಾ. ಹಾ, ತಗೊಲಿ. ಹಾ, ತಗೋ, ಆ ಚಾಕು ತಮ್ಮ. ಚಾಕು ಎಲ್ಲಿ ನೋಡಿ, ಚಾಕು. ಚಾಕು ಸ್ವಲ್ಪ ತೊಳಿ.
ಚಾಕು ತೊಳಿಲ್ಲ?
ತೊಳಿ. ಹಾ, ತೊಳಿ. ತೊಳಿ, ಮನಗಂಡ. ಹಾ, ಬಾ. ಹಾ, ಇದು ಉಪ್ಪಪ್ಪ. ಆಗ ಅರ್ಶಿನ ಪುಡಿ, ಮಸಾಲೆ, ಮೀನದ್ದು, ಖಾರ ಪುಡಿ, ಏನ ಕೊತ್ತಂಬರಿ, ಕರಿಬೇವ, ಆಮೇಲೆ ಇದು ಏನಪ್ಪ? ಇದೊಂದು ಕರ್ತಾರಲ್ಲ, ಪುದೀನ. फर्स्ट क्लास टमाटर बहुत महंगे हैं। ए बाप रे, टमाटर महंगे हैं, इसके बारे में।
किलो है।
कितना 1 किलो, 1 किलो बची है। ಸೋಮ, ಒಂದ್ ಎರಡು ಮೂರು ಹಾಕೋಣ, ಹನಿ? ಹಾ, ಹಂಗ ನೀನ ಮಾತಾಡ್, ಮಾತಾಡ, ಅವ್ನು ಹಿಂದಿ ಭಾಷೆ ಮಾತಾಡ್, ನೀ ಮನಗಂಡ ನಡಿತೈತಿ. ಹಾ, ಕಾಲ ಮನಗಂಡ ತಿಂದು ಉಂಡ ಅವ್ನು ಸುಖವಾಗಿರು ನಾವು ಜೀವನದಾಗ ಏನೈತಿ? ಫಸ್ಟ್ ಕ್ಲಾಸ್ ನೋಡು, ನಾ ಮಾಡ್ತೀನಿ ಇವತ್ತು ಮೀನಾ, ನನ್ನ ಕೈಯನ್ ತಿನ್ನಾಕತ್ತಿ. ಹಾ, ಆ ಮಕ್ಕಳು ಹೋಗ್ಯಾರ ಅವ್ರು, ಜಗ ತೆಗೆದು ಹೋಗ್ಯಾರ ಅವ್ರು. ಹೊಡೆದಾಡಿ ಬಾಯ ಏ ಬ್ಯಾಡ್ರಿ, ಕರಿಯಾಗ ಅಂದ್ರ ಮಕ್ಕಳು ಸಿಟ್ಟಿಗೆ ಅಂತ ಓಡ್ ಹೋಗ್ತಾರ ಅವ್ರು. ಹೋಲೆ ಮಕ್ಕಳು ಬಂದೇ ಬರ್ತಾರ, ಮತ್ತೆ ನಾಯಿ ನಾಯಿ ಇದ್ದಂಗ ಅವು ಗ್ಯಾರಂಟಿ ಬರ್ತಾರ ನೋಡತ್ತಿ ಮತ್ ನೀ ಏನು. ಹಾ, ನಡಿಪ, ನೀ ಒಂದ್ ಕೆಲಸ ಮಾಡು, ಹೋಗ್ ಕಟ್ಗಿ ತಂಬೋಗ್, ಬಡ ಬಡ ಒಲಿ ಹಚ್ಚುನು. ಹಾ, ಇದು ಒಳ್ಳೆ ಎಣ್ಣೆ, ಇದು ಫಸ್ಟ್ ಕ್ಲಾಸ್ ಒಳ್ಳೆ ಎಣ್ಣೆ. ಹಾ, ಅದನ್ನ ಮೀನು ಪೀಸ್ ಎಲ್ಲ ಈ ಕಡೆ ಬಾಜು ಇಡೋಣ. ಎಷ್ಟು ಒಗ್ಗರಣೆ ಹಾಕಿ ಬಿಡೋಣ ಈಗ. ಏ ಅಬ್ಬಾಸ, ಏ ಜಲ್ದಿ ತೊಗೊಂಬಾರೋ ಅಬ್ಬಾಸ್ ಅಲ್ಲಿ. ಏ ಜಲ್ದಿ ಆರಿ ಬಾಬಾ, ಎಲ್ಲ ಒಲೆ ಹೊತ್ತಬೇಕು, ಗಾಳಿ ಬಾಳ ಐತಿ, ನಮ್ ಏನ ಕುದಿಬೇಕಲ್ಲ ಅವು.
ಹಾಕಿಲ್ಲಟ್ಟ.
ಸಾಕ್ ಬಿಡು, ಎಲ್ಲ ಕಡೆ ಹೇಳ್ತೀನಿ ಕುಡ ಬಾ ಅನ್ಕೊಂಬಿಟ್ಟ. ಒಲೆ ಹಚ್ಚು ಮಾರ, ಹೊತ್ತು ಮುಳಗ್ತಂದ್ರ ಅವ್ನು ಮತ್ತ ನಮ್ಮ ಗಾಡಿಗಳು ಸಿಗೋದು ದೊಡ್ಡ ಕಠಿಣ. ಏನಪ್ಪಾ ಅಂತ ಅಡವ್ಯಾಗ ಅವ್ನು ಮನಗಂಡ ಮಸ್ತ್ ಆರಾಮ್ ಜೀವನ ಐತಿ ನೋಡಪ್ಪ. ಮಸ್ತ್ ಆರಾಮ್ ಜೀವನ ನೋಡು, ಏನೈತಿ ಅವನವನು ದಿನ ಹೊತ್ತು ಹೊಂಟ್ರ ಅವನವನ. ಇಲ್ಲೆಲ್ಲಿ ತೋಟ ಗೀಟ ಮಾಡಿದ್ವಿ ಅಂದ್ರ ಮನಗಂಡ ಕೋಳಿ ಗೀಳಿ ಒಟ್ಟು ಒಟ್ಟು ಕಾಗದ ತುಂಬ ಕಾಗದ ಬಿದ್ದು ನೋಡಿ ಹೋಗಿ ಪಟ್ನೆ ಕಾಗದ ಗೀಗದ ಆಡ್ಸ್ಕೊಂಬ. ಮನಗಂಡ ಕೋಳಿ ಗೀಳಿ ಅಡವಿ ಕೋಳಿ ಮಲ ನೋಡಿ ಮಲ ಎಂತದ್ ಓಡ್ ಹೋಯ್ತು ತಗೊಳ್ಳಿ. ಆ ಕಂಟೆ ಮಲ ಐತಲ್ಲ, ಆ ಕಂಟೆ ಎಂತ ಮಲ ಐತೆ ಅವನವನು ಹಿಡ್ದೊಡ್ಡ ಮಲ ಐತಪ್ಪ. ಸ್ವಲ್ಪ ಪಾಸ್ ಆಯ್ತು ನೋಡಿ, ಅದನ್ನು ಹೊಡೆದು ಇವತ್ತು ಬಿರಿಯಾನಿ ಮಾಡ್ತಿದ್ದೆವು. ಏನ್ ಮಾಡೋದು ಅವನು ತಪ್ಪಿಸ್ಕೊಂಡು ಹೋಯ್ತು. ಹಾ ತಾ
ಚಲೋ.
ಏನ್ ಮಲ ಹೋಯ್ತು ಅವನ ಹುಡುಗರು. ಮುಂದಿನ ಸಲ ಬ್ಯಾಟಿನ ಆಯ್ತು ಮರ್ನ ಬಸ.
ಹಾ ಹಾ.
ಬ್ಯಾಟಿ ನಾಯಿ ತೊಗೊಂಬಂದೆ ಅಂದ್ರೆ ಅವನವನು ಎಂತ ಬ್ಯಾಟಿ ನಾಯಿ. ಇವತ್ತಿನ ಸ್ಪೆಷಲ್ ಫಿಶ್ ಮಸಾಲ. ಎಲ್ಲ ನನ್ನ ಆತ್ಮೀಯಗಳು, ಎಲ್ಲ ನಮ್ಮ ದೋಸ್ತರಿಗೆ ಇವತ್ತು ಮೀನ ಮಾಡೋದು ನಿಮ್ಗೆ ಕಲಿಸ್ಕೊಡ್ತೀನಿ ನಾ. ತಿನ್ನೋದಷ್ಟೇ ಗೊತ್ತಿಲ್ಲ, ಮಾಡೋದು ಗೊತ್ತೈತಿ. ಚಲೋ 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 ಮಾಡೋದು ಗೊತ್ತೈತಿ. ಹಾ ಅಬ್ಬಾಸಲ್ಲಿ ಒಂದ್ ಕೆಲಸ ಮಾಡು, ಓಡ್ಕೊತ ಹೋಗಿ ಅದ್ರ ಕೆಲಸ ತೊಗೊಂಬಾರು.
ಹಾ. ಹಾ. ಅದ್ರಾಗ.
ಅಲ್ಲಿ ಆ ಚೀಲ ಆಗೈತೆ ಅದ್ರ ಕೆಲಸನ. ಹಾ ಅಬ್ಬಾಸ, ಹಾ ತೊಂಬ, ಜಲ್ದಿ ತೊಂಬ.
ಹಾ. ಅಲ್ಲೇ ಇಡಿ ಮಾಮ.
ಹಾ ತಾ ಅದ್ರ ತಂದೆ.
ಅದ್ರಕ್ ಪೇಸ್ಟ್. ಹಾ.
ಈಗ ನೋಡ್ರಿ, ಫಸ್ಟ್ ಮೀನಾ ಮಾಡ್ಬೇಕಾಯ್ತಂದ್ರ ಒಳ್ಳೆಣ್ಣೆ ಹಾಕ್ಬೇಕು. ಹಾ ಒಳ್ಳೆಣ್ಣೆ ಹಾಕಿದೆ.
ಹಾ.
ಅದಾದ್ಮ್ಯಾಗ ಅದ್ರಕ್ ಲಸನ್ ಸರಿಪಾ ಬಾರಿ ಸಿಡಿತೈತಿ.
ಹಾ.
ಹಾ ಅದ್ರಕ್ ಲಸನ್ ಆದ್ಮ್ಯಾಗ ಏನ ಅದ ಇಲ್ಲಿ ಮೀನಿನ ಮಸಾಲ ಇದು.
ಹಾ.
ಅದ ಮೀನಿನ ಮಸಾಲ ಆದ್ಮ್ಯಾಗ ಏನ ಪಟ್ನ ಒಂದ್ ಕಿಲೋ ನೀರ್ ತೊಂಬ. ಟಮಾಟಿ ಹಾಕಿದ್ರೆ ಟಮಾಟಿ.
ಹಾ.
ಹಾ ಟಮಾಟಿ ಹಾಕಿ. ಹಾ ತಿರುಗಾಡೋದು ಟಮಾಟಿ.
ನೋಡ ಅಬ್ಬಾಸ, ವಾಸನೆ ಹೆಂಗ್ ಬರತ್ ನೋಡು.
ಹಾ. ಏ, ಭಾರಿ ಬರ್ಲತ್ತದ ನೋಡ.
ತಿಂದ್ರ ಕಡಿಬೇಕು ಕಡಿಬೇಕು ತಿಂದ್ರ ನನ್ನ ಕೈಯಲ್ಲಿ ಮೀನನ್ ಮಸಾಲ ಹೊಡೆದ್ರ ಅವ್ನು ಹೆಂಗ ಅನ್ಬೇಕು ಅಬ್ಬಾಸ.
ಹಾ, ಹಿಡಿ, ನೀರ್ ತಂದಿ ನೋಡ.
ಅಮ್ಮ. ಹಾ, ತಡಿ, ಒಟ್ಟು ಚಂದ ಫ್ರೈ. ಹಾ, ಇವತ್ತಿನ ಸ್ಪೆಷಲ್ ಮೀನದ ಫ್ರೈ ಸಾಂಬಾರ ಚಂದ್ರ ಅವನ ಹೆಂಗ ಅನ್ಬೇಕು.
ಹಾ.
ಸಾಕಲ್ಲ ಸೇರೋ ಆತ.
ಹಾ ಹಾ, ಸಾಕ್.
ಹ್ಮ್. ಒಲೆಯಾಗ ಅಡಿಗೆ ಭಾರಿ ಆಕತಿ ಅಬ್ಬಾಸ.
ಹಾ.
ಒಲೆಯಾಗ ಅಡಿಗೆನ ಮನಗಂಡಗ ಅಡಿಗೆ ಆಕತಿ ಒಲೆಯಾಗ.
ಏನ್ ಬೇಕು, ಏನ್ ಬೇಕು?
ಹಾ, ಎಲ್ಲ ಸಾಮಾನ್ ಎಲ್ಲ ಮಸಾಲೆ ಎಲ್ಲ ಒಲೆನ ಅಡಿಗೆ ನಮ್ಮ ಮಾಯಿ ಮಾಡಿ ಹಾಕ್ತಿದ್ಲು ಮನಗಂಡ ಇಂತ ಒಲೆಯಾಗ ಮಸ್ತ. ನಾವು ನಮ್ಮ ಮುಟ್ಟಿಗೆ ತಿಂದಿಲ್ಲ, ಮುಟ್ಟಿಗೆ ಸಣ್ಣವಿದ್ದ ಮುಟ್ಟಿಗೆ ಸ್ಪೆಷಲ್ ಮುಟ್ಟಿಗೆ ದಪ್ಪ ರೊಟ್ಟಿ ಏನ ಅವನು ಖಾರ ಬ್ಯಾಳಿ ಮಾಡಿದ್ರೆ ಅವನವನ ಎರಡೆರಡು ಮುಟ್ಟಿಗೆ ಮಾಡಿ ಕೊಟ್ರೆ ಓಡಾಡ್ತಿದ್ದೆಪ್ಪ ನಾವು.
ಹಾ ಹಾ, ಮತ್ತಿಗೆ. ಹಾ.
ಈಗ ನಾವು ಗ್ಯಾಸ್ ಬಂದವ್, ಗ್ಯಾಸ್ ಪರಕ್ ಪುಸ್ತಕ ಪರಕ್ ಪುಸ್ತಕ ಗ್ಯಾಸ್ ಗ್ಯಾಸ್ನ್ಯಾಗ ಬರ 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 ಆಗ್ಬಿಡ್ತಾವ.
ಹಾ, ಗ್ಯಾಸ್ ಬಂದ. ಹಾ.
ಏನು ಗ್ಯಾಸ್ನ್ಯಾಗ ಅಡಿಗೆ ಮಾಡ್ಕೊಂಡ್ ತಿನ್ನೋರು ಭಾಳ ಮಂದಿ ಆಗ್ಬಿಟ್ರಪ್ಪ. ಏನ್ ಮಾಡೋದು, ಒಲಿನ ಹೋಗ್ಬಿಟ್ಟು ಎತ್ತ ಏ ಕೇಳ್ತಾನ ಒಲೆನ ಅಡ್ಡಿಗೆ ಮನಗನ ಅಡ್ಡಿಗೆಪ್ಪ ಬಸ್ಲಿ.
ಶ್ರೀಮಂತರಾಗ್ಯಾರ ಎಲ್ಲರು.
ಹಾ, ಈಗ ಹಾ ಕೈ ಸುಡ್ತೈತಲ್ವೋ ಬಸ್ಲಿ.
ಹ್ಮ್.
ಹಾಕ್ ಕಟ್ಟಿಗೆ ಹಾಕ ನಾವು. ಹಾ, ಮನಗಂಡ ಅನ್ನ ಮಾಡೋಣ, ಒಗ್ಗರಣೆ ಅನ್ನ ಹಿಂದಗಡೆ ಒಗ್ಗರಣೆ ಅನ್ನ ಮೇನದ ಸಾರ ಮನಗಂಡ ಬಡಿದು ಮರಿಕ್ ಕಟ್ಟಿಗೆ.
ಹಾ.
ಈಗ ಅದಾದ್ಮ್ಯಾಗ ಉಪ್ಪು ಹಾಕೋದು, ಉಪ್ಪ. ಹಾ, ನಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ಉಪ್ಪು ಹಾಕೊಳ್ಳೋದು.
ಹ್ಮ್.
ನಾ ಮತ್ ಕಂಬಿತ್ತನ್ ಮ್ಯಾಲ ಹಾಕೊಂಡು ಹೆಚ್ಚಾಗಬಾರ್ದು ಉಪ್ಪ. ಆಯ್ತಾ?
ಹಾ.
ಆಗ ಇದು ಖಾರ.
ಯಾರಲ್ಲ?
ಹಾ, ಮನ್ಯಾಗ ಕೊಟ್ಟಿದ್ದು ಸ್ಪೆಷಲ್ ಖಾರ ಇದು. ಹಡ್ಡಿ ಶಾಂಗಣ ಮಜ್ಜಿಗೆ ಮನಗಂಡ ತಿನ್ನಕ್ ತಯಾರಾಗ್ನಿ ಈಗ ಮೇನ.
ಹ್ಮ್.
ಆಯ್ತು, ಇದ್ರ
ಏ ನಿಂದ್ರಲೇ, ಎಲ್ಲಿ ಸ್ಪೆಷಲ್ ಅಡಿಗೆ ವಾಸನೆ ನೋಡತ್ತಿದ್ಲ ಅಲ್ಲಿ.
ಹೌದಲ್ಲಿ.
ಏ ಎಲ್ಲಿ ನೋಡಂಬರ್ರಿ.
ಯಪ್ಪ, ಈ ಬಾಂಡ್ಲಿ ಮಾಮ ನಮಗ್ ಬಿಟ್ಟು ಅಡಿಗೆ ಮಾಡತ್ತಲ್ಲಿ.
ಮಾಡತ್ತಾರ.
ನೋಡ್ದ ದಿನ.
ಪಾರ್ಟಿ ಮಾಡತ್ತಾರ.
ನಮ್ ಬಿಟ್ಟು ಪಾಲ್ಟಿ ಮಾಡ್ತಾರ. ತಡಿ, ಇದೆಲ್ಲ ಕಸ್ಕೊಂಡ್ಬಿಡಿ. ನಾನೇ ಇದು ಬರ್ರಿ, ನಡಿ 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 ಪಟ ಪಟ. ನಡ್ರಿ, ನಡ್ರಿ, ನಡ್ರಿ. ನಡ್ರಿ. ಏ ಬಾಂಡ್ಲಿ ಮಾಮ, ಬಂದು ಬಂದು, ಸರಿ ನಡ್ರಿ.
ಏ ಅಬ್ಬಾಸಲಿ, ತಡಿಯೋ ತಡಿಯ, ರೆಡಿ ಯಾಕೆ ಒದರ್ಕತಿ?
ಅಲ್ಲಿ ಹಿಂದರ ನೋಡು ಮಾಮ, ಅಲ್ಲಿ ಹಿಂದರ ನೋಡು.
ಎಲ್ಲು?
ಅಲ್ಲಿ ನೋಡ್.
ಅಯ್ಯಪ್ಪು, ಏನು ಇವ್ರು? ಅಲ್ಲ, ವಾಸನೆ ಹೊಡಿತೇನಿ ಇವ್ರಿಗೆ.
ಬಂದ್ರ ನೋಡ್ರು. ಹೊಡಿತಲ್ಲಿ.
ಹೆಂಗ್ ಬಂದ್ರು ಇವ್ರು ಒಮ್ಮೆ? ಅದ ನಾ ಅಂದಿಲ್ಲ, ಈ ನಾಯಿಗಳು ಬರ್ತಾವತ್ತೇಳಿ.
ಹಾ.
ಪಕ್ಕಪ್ಪ, ಇವ್ರು ಎಲ್ಲಿ ಎಲ್ಲ ಬಕ್ಕರಿಸಿ ಹೋಗಿ ಬಿಡ್ತಾರ, ನಮ್ಗೇನ್ ಸಿಗುದಿಲ್ಲ.
ಎಲ್ಲಿ ಹಾಕಿ ಬಿಡ್ತಾರೆ
ಆ ಸುಮ್ ಕೊಡ್ರು, ಅವ್ರ ಏನಂತಾರ ಕೇಳೋನ್ ತಡಿ. ಬರ್ಪ ತ್ರಿಮೂರ್ತಿಗಳ, ಅಯ್ಯೋ ನಿಮ್ಮನ್ನ ಕಾಯಕತ್ತಿದ್ದೀವಿ, ಬರ್ರಿ ಮಾರ. ಅದ ಬಂದ್ರ ನೋಡಪ್ಪ, ಬಂದ್ರ.
ಅಪ್ಪನು. ನೋಡ್ಬಾರ್ದು ಬಂದ್ರ.
ಏನಾಯ್ತಪ್ಪ?
ಏನ್ ಬಾಂಡ್ಲಿ ಮಾಮ, ನಮಗ ಮೂರು ಮಂದಿ ಬಿಟ್ಟು ಇಬ್ರೇ ಮಾಡ್ಕೊಂಡ್ ತಿಂದಿಲ್ಲ ಪಾಲ್ಟಿ. ಏನ ನಮಗ ಇದು ತಿಳಿದಿಲ್ಲ ಏನ?
ಹೌದಪ್ಪ, ಭಾರಿ ಅದಿರಿ ನೀವು. ಏನ ಅವ್ನ ಹೆಂಗ್ರೋ ಇವು? ಅವ್ನ್ ನಮ್ ಕೈ ಕೊಟ್ಟು ಪುಂಜಿ ಕೊಟ್ಟು ಓಡಿ ಹೋಗ್ಯಾರ. ಈಗ ಓಡಿ ಹೋಗಿ ಈಗ ಬಂದಾರ.
ಬಾಳ ಹೋದ್ರ.
ಹೊಟ್ಟಿಗೆ ಅವನವನ ಮನಗಂಡ ಮಾಡೇವು. ವಾಸನೆ ಹೊಡೆದ ಹೆಂಗ್ ಬಂದ್ರ ನೋಡ, ಪೊಲೀಸ್ ನಾಯಿ ಇದ್ದಂಗ ನೋಡ್ರಪ್ಪ ನೀವು ಮೂರು ಮಂದಿ ಪೊಲೀಸ್ ನಾಯಿ. ಹಾ ಕ್ಯಾಬೆ ರಿಜಿಯಾ?
ಐಸಾ ದುಶ್ಮನ್ करता.
ಏ ದುಶ್ಮನ್ ಕಾಂತ ರೇತಿ ಮೇ ದುಶ್ಮನ್ ಹೋಗ್ ರೇ ಬಾಬಾ, ಹಿಂಗ್ಯಾಕ್ ಮಾಡ್ತೀರೋ ನೀವು ಮೂರು ಮಂದಿ? ಆಯ್ತಳಪ್ಪ, ನಮ್ ಬಾಯ ಮಾಡಬಿತ್ತು. ಯಾಕ ಬಕಾಸುರ್ ತಿನ್ನಂಗ್ ತಿಂದು ನಮ್ದೆಲ್ಲ ಖಾಲಿ ಬೊಂಗಣಿ ತಗೊಂಡ್ ಹೋಗ್ತೀರಿ.
ನಡಿ ನಡಿ, ಹೊಟ್ಟೆ ಹಸ್ತಿದ್ದಿ, ನಡಿ ಊಟ ಪಟ್ನೆ ನಡಿ.
ಹಾ, ಇರ್ಲಿ. ಕಲಾಸ್ಪ, ನಾವ್ ಮಾಡಿದ್ವಿ, ಇವ್ರು ತಿಂದು ಹೋಗ್ತಾರ ಇವ್ರು.
ನಮ್
ಬಂದರ್ರಿ.
ಆಯ್ತಾಯ್ತು, ನಡ್ರಿಪ್ಪ ನಡ್ರಿ. ಇದ್ರಾಗೆ ಸ್ವಲ್ಪ ಸ್ವಲ್ಪ ತಿನ್ನೋಣ. ಏನ್ ಮಾಡಿನ ಗೊತ್ತೇನು?
ಹಾ.
ಸ್ಪೆಷಲ್ ಮೀನಾ ಮಾಡಿನ, ಮೀನಾ.
ಹಾ.
ಹಾ, ಹೋಸಲ ಮಾಡಿದ್ದಲ್ಲ ಮೀನಾ,
ಚಲೋ. ಹಾ.
ಬಂದ್ರ ನೋಡ್ರಿ.
ಫಸ್ಟ್ ಕ್ಲಾಸ್. ಏನ ಬಂದಾರಪ್ಪ, ನಡ್ರಿಪ್ಪ ನಡ್ರಿ.
ಮತ್ ನಡ್.
ಆಗ ಅಲ್ಲಿ ಇದು ಐತ್ ನೋಡ. ಏನ್ರೋ ಮಾರಾಯ, ಸ್ವಲ್ಪ ಹೇಳಿ ಕೇಳಿ ಬರ್ಬೇಕಿಲ್ಲ? ನಾವು ಇಲ್ಲೇನ ಮಾಡ್ಕೊಂತೀವಿ, ಆ ಕಡೆ ಹೋಗ್ತಿದ್ವಿ ಅಡಿಗ್ಯಾಗ ನಾವು ಮಾಡ್ಕೊಂಡ್ ತಿನ್ನಾಕ.
ನಡಿ ಬಾಲೆ ಮಾಮ, ನಾವು ನಾವಲ್ಲ ಇವ್ರು ಬಂದ್ರ.
ಇವ್ರು ಬಂದ್ರ ಏನಾತು?
ಹೋಗ್ತೀನಪ್ಪ, ನೀವೇ ಊಟ ಮಾಡ್ರಿ.
ನಾ ಊಟ ಮಾಡ್ತೇವೆ, ನೀನು?
ನಾ ಬೇಡ.
ಯಾಕ?
ನಾ ಹೋಗ್ತೀನಪ್ಪ, ಇವ್ರು ಬಂದ್ರ ಬಕಾಸುರ ಅದಾರ ಬಾಳ.
ಇವ್ರು ಬಕಾಸುರ ಅದಾರ, ಇವ್ರು ಬಕಾಸುರ ಎಲ್ಲ ಬಕ್ಕರ್ಸ್ ಹೋಗೋರ, ನಿನ್ಗೇನ್ ಸಿಗುಲ್ಲ.
ಹಾ, ಎಲ್ಲ ಸಿಗಂಗಿಲ್ಲ ನಮ್ಗ.
ಆಯ್ತಾಳಪ್ಪ, ನೀನ್ ನಡಿ, ಹೋಗ್ ಹೋಗ್ಪ, ನಿನ್ ಪಾಲಿನ ನನಗರ ಉಳಿತೈತಿ, ಹೋಗ್ರಿ.
ನಾ ಹೋಗ್ತೀನಿ.
ಪಾಪ ಹುಡುಗ ಎಷ್ಟೊತ್ತನ ಬಂದ್ ನಾನು ಕೂತ ಮಾಡ್ದ. ಇವ್ ಮೂರು ತ್ರಿಮೂರ್ತಿಗಳು ಬಂದು ಮುಗಿತೆ. ನಾವು ಊಟ ಮಾಡೋಣ್ರಪ್ಪ.
ಹಾ.
ಆ ನಡ್ರಿ, ಆ ಬಾಟ್ಲಿ ನೀರ ಎಲ್ಲ ಒಯ್ದು ನಡ್ರಿಪ್ಪ, ಹೋಗೋ ನಿಮ್ಮ.
ನಡಿ. ಬಾಲಿ ಮಾಮ ಏನ ಮಾಡ್ಯಾನು?
ಓ ಹೌದಾ?
ನೋಡಿದ.
ಏ, ನೋಡಪ್ಪ, ಸ್ಪೆಷಲ್ ವಾಸನೆ ಬರದೈತಿ, ಬಂದಾರ ಬಕ್ಕರ್ ಸಾಕ. ಹೇ ನೋಡಲ್ಲಿ ಪೇಲ್ ಹೆಂಗೈತಿ. ನಡ್ರಿ ನಡ್ರಿ, ಹೋಗೋಣ.